Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ರೀತಿಯಾಗಿರುವಂಥ ಬೆಲ್ ಶೇಪ್ದು ಗಾರ್ಲೆಂಡ್ನ ಮನೇಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಇವಾಗ ಈ ಒಂದು ಗಾರ್ಲ್ಯಾಂಡ್ ಮಾಡೋದಕ್ಕೆ ನಮಗೆ ತುಂಬ ಶೇಪ್ಸಲ್ಲಿ ಪೆಟಲ್ಸ್ಗಳು ಬೇಕಾಗುತ್ತೆ. ಈ ರೀತಿ ಓವೆಲ್ ಶೇಪಲ್ಲೇ ನಮಗೆ ಪೆಟಲ್ಸ್ಗಳು ಬೇಕಾಗೋದು. ನೋಡ್ತಾ ಇದ್ದೀರಲ್ಲ, ಈ ಥರ ವೈಟ್ ಕಲರ್ದು ಓವೆಲ್ ಶೇಪ್ ಪೆಟಲ್ಸ್ ಬಂದು ಇದು ಫೋರ್ ಇಂಚಸ್ಸು ಲೆಂತ್ ಇದೆ. ನಾನು ಹೇಗೆ ಶೇಪ್ನ ಕಟ್ ಮಾಡೋದು ಅಂತ ನಿಮಗೆ ಸ್ಟಾರ್ಟಿಂಗ್ ಒಂದು ಗಾರ್ಲ್ಯಾಂಡಲ್ಲಿ ತೋರಿಸಿದ್ದೀನಿ. ಸೊ ಅದನ್ನೇ ಕಂಟಿನ್ಯೂ ಮಾಡ್ಕೋತಾ ಹೋಗಿ. ಓವೆಲ್ ಶೇಪು ಲೆಂತ್ ಬಂದು ಫೋರ್ ಇಂಚಸ್ ಇದೆ, ಹಾಗೆ ಅಗಲ ಬಂದು ಒಂದೂವರೆಯಿಂದ ಎರಡು ಇಂಚಸ್ ಇದೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಪೆಟಲ್ಸ್ಗಳು ನನಗೆ ವೈಟ್ ಕಲರಲ್ಲಿ ಬೇಕಾಗುತ್ತೆ ನೋಡಿ. ಹಾಗೆ ಈ ಥರ ಗ್ರೀನ್ ಕಲರ್ ಪೆಟಲ್ಸು ಕೂಡ ಸೇಮ್ ಲೆಂತ್ ಇರೋವಂಥದ್ದು, ಇದು ಕೂಡ ನಮಗೆ ಗ್ರೀನ್ ಕಲರ್ ಪೆಟಲ್ಸ್ ಬೇಕಾಗುತ್ತೆ. ಆರೆಂಜ್ ಕಲರ್ ಪೆಟಲ್ಸ್ ಕೂಡ ಫೋರ್ ಇಂಚಸ್ ಫೋರ್ ಇಂಚಸ್ ಇರುವಂಥ ಆರೆಂಜ್ ಕಲರ್ ಪೆಟಲ್ಸು ಒಂದಷ್ಟು ಬೇಕಾಗತ್ತೆ. ಅದು ಎಲ್ಲ ಫೋರ್ ಫೋರ್ ಇಂಚಸ್ ಲೆಂತ್ ಇತ್ತಲ್ವ, ಇದು three point five inches length ಇದೆ. ಈ ಥರ ಪೆಟಲ್ಸ್ಗಳು ಬೇಕಾಗುತ್ತೆ. ಇದು ಬಂದು two point five inches petals, white colour ಮಾತ್ರ. ನೋಡಿ, ಟೂ ಪಾಯಿಂಟ್ ಫೈವ್ ಇಂಚಸ್, ಇದು ತ್ರೀ ಪಾಯಿಂಟ್ ಫೈವ್, ಇದು ಟೂ ಪಾಯಿಂಟ್ ಫೈವ್, ಹಾಗೆ ಇದು ಒನ್ ಪಾಯಿಂಟ್ ಫೈವ್. ಈ ರೀತಿ ನಮಗೆ ಡಿಫ್ರೆಂಟ್ ಪೆಟಲ್ಸ್ ಸೈಜಸ್ ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದು ಬೆಲ್ ಶೇಪ್ ಅಂತಲೂ ಹೇಳ್ತಾರೆ, ಇದು ಪೈನಾಪಲ್ ಶೇಪ್ ಅಂತಾರೆ. ಬಟ್ ಪೈನಾಪಲ್ ಶೇಪ್ ಅಂದ್ರೇ ಬೇರೆ ರೀತಿ ಬರುತ್ತೆ. ಬಟ್ ಇದಕ್ಕೆ ನಾನು ಹೇಳ್ತಾ ಇರೋದು ಬೆಲ್ ಶೇಪಲ್ಲಿ ನಾನಿವಾಗ ಮಾಡ್ತಾ ಇರೋವಂಥದ್ದು. ನೋಡಿ, ಈ ರೀತಿ ಒಂದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಈ ಕಲರ್ ಕಾಂಬಿನೇಷನ್ನ ನಾನು ಮಾಡಿರೋವಂಥದ್ದು. ಹಾಗೆ ನೋಡಿ, ಈ ರೀತಿ ಚಿಕ್ಕ ಬೀಡ್ಸ್ಗಳು ಬೇಕಾಗುತ್ತೆ, ಮತ್ತು ಈ ರೀತಿ ಸೈಜ್ದು ದೊಡ್ಡ ಬೀಡ್ಸು ಕೂಡ ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ನಿಮ್ಮ ಒಂದು ಬಾಗಿಲು ಲೆಂತ್ ನಿಮಗೆ ಯಾವ ರೀತಿ ಬೇಕು ಆ ರೀತಿ ದಾರಾನ ರೆಡಿ ಮಾಡ್ಕೊಳ್ಳಿ. ಫುಲ್ ಡೋರ್ ಸೆಟ್ ಬೇಕಂದರೆ ಫುಲ್ಲು, ಅಥವಾ ಹಾಫ್ ಡೋರ್ ಸೆಟ್ ಬೇಕು ಅಂದರೆ ಹಾಫ್ ಡೋರ್ ಸೆಟ್ಟು. ಈಗ ಒಂದು ನಾನು ಫುಲ್ ಡೋರ್ ಸೆಟ್ಗಾದರೆ ಆ ರೀತಿ ಏನಿದೆ ಅಲ್ಲ ದಿಂಡು, ಅದು ಹತ್ತತ್ರ ಒಂದು ಹತ್ತು ಒಂದು ಸೈಡಿಗೆ ಬೇಕಾಗುತ್ತೆ, ಇನ್ನು ಹತ್ತು ಇನ್ನೊಂದು ಸೈಡಿಗೆ ಬೇಕಾಗುತ್ತೆ, ಹಾಗೆ ಸೆಂಟರಲ್ಲಿ ಎಂಟು ಬೇಕಾಗುತ್ತೆ. ಹಾಗಿದ್ರೆ ಬನ್ನಿ ಶುರು ಮಾಡೋಣ. ನೋಡಿ, ಇವಾಗ ನಾನು ಫಸ್ಟು ಒಂದು ಬೀಡ್ಸ್ನ ಹಾಕ್ಕೊಂಡಿದ್ದೀನಿ. ಬೀಡ್ಸ್ ಹಾಕೊಂಡ್ಮೇಲೆ ಈಗ ಫಸ್ಟ್ ನಾನು ಗ್ರೀನ್ ಕಲರ್ ಪೆಟಲ್ಸ್ ಏನಿರುತ್ತೆ ಅಲ್ವಾ, ಅದನ್ನು ಹಾಕೋತಾ ಇದ್ದೀನಿ. ಫಸ್ಟು ಫೈವ್ ಪೆಟಲ್ಸ್ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಈಕ್ವಲ್ ಆಗಿ ಫೈವ್ ಪೆಟಲ್ಸ್ನ ನಾನು ಹಾಕ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಒಂದು ಚಿಕ್ಕ ಬೀಡ್ಸ್ನ ಹಾಕೋತಾ ಇದ್ದೀನಿ ಸೆಂಟರಲ್ಲಿ. ನೀವು ಫೈವ್ ಫೈವ್ ಪೆಟಲ್ಸ್ಗೆ ಒಂದೊಂದು ಬೀಡ್ಸ್ನ ಹಾಕೋಬೇಕಾಗತ್ತೆ. ತ್ರೀ ಸೆಟ್ಸ್ ಹಾಕೋಬೇಕಾಗತ್ತೆ. ಫೈವ್ ಫೈವ್ ಪೆಟಲ್ಸ್ದು ತ್ರೀ ಸೆಟ್ಸು ಗ್ರೀನ್ ಹಾಕೋಬೇಕು. ಕೌಂಟಿಂಗ್ ಕರೆಕ್ಟಾಗಿ ಮಾಡ್ಕೊಳ್ಳಿ, ಸೇಮ್ ಸೈಜ್ ಬರಬೇಕಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಈಗ ಐದು ಐದೈದು ಪೆಟಲ್ಸು ಮೂರು ಸೆಟ್ ಹಾಕಿದ್ದೀನಿ. ಈಗ ಮತ್ತೆ ನಾನು ಆರೆಂಜ್ ಕಲರ್ದು ಹಾಕ್ತಾ ಇರೋದು. ಆರೆಂಜ್ ಕಲರ್ದು ಕೂಡ ಸೇಮ್ ಮೂರು ಸೆಟ್ ಹಾಕ್ತಾ ಇದ್ದೀನಿ.
ನೋಡಿ, ನಾನಿವಾಗ ನಾಲ್ಕು ಇಂಚಿಂದು ಎಲ್ಲ ಕಲರ್ಸ್ದು ಫೈವ್ ಫೈವ್ ಪೆಟಲ್ಸ್ನ ಐದೈದು ಬರಂಗೆ ಒಂದು ಸೆಟ್ಗೆ ಹಾಕ್ಕೊಂಡಿದ್ದೀನಿ. ಹದಿನೈದು ಹದಿನೈದು ಪೆಟಲ್ಸ್ ಹಾಕಿದ್ದೀನಿ. ಈಗ ಇದಕ್ಕೆ ಇನ್ನೂ ಒಂದು ಬೀಡ್ಸ್ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನೆಕ್ಸ್ಟ್ ಸೈಜ್ ಬಂದು ತ್ರೀ ಪಾಯಿಂಟ್ ಫೈವ್ ಇದೆಯಲ್ಲ, ಆ ಕಲರ್ ಆ ಒಂದು ಸೈಜ್ದು ಪೆಟಲ್ಸ್ನ ಹಾಕ್ತಾಯಿದ್ದೀನಿ. ಇದು ಕೂಡ ಫೈವ್ ಫೈವ್ ಪೆಟಲ್ಸ್ಗೆ ಒಂದೊಂದು ಬೀಡ್ಸ್ ಹಾಕಬೇಕಾಗುತ್ತೆ. ಹಾಗೆ ನಾನು ಹಾಕ್ತಾ ಇರೋದು ತ್ರೀ ಪಾಯಿಂಟ್ ಫೈದು ಐದು ಐದು ಹದಿನೈದು ಸೆಟ್ನ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈಗ ನಾನು ಹಾಕಿದ್ದಂಥದ್ದು ತ್ರೀ ಪಾಯಿಂಟ್ ಫೈವ್ ಇಂಚಸ್ಸು, ಈಗ ಹಾಕ್ತಾ ಇರೋವಂಥದ್ದು ಟೂ ಪಾಯಿಂಟ್ ಫೈವ್ ಇಂಚಸ್ದು ಪೆಟಲ್ಸ್ನ ಹದಿನೈದು ಹಾಕ್ತಾ ಇದ್ದೀನಿ. ಎಲ್ಲನೂ ಕೌಂಟಿಂಗ್ ಹದಿನೈದೇ ಇರುತ್ತೆ, ಆದರೆ ಐದೈದಕ್ಕೆ ಒಂದೊಂದು ಬೀಡ್ಸ್ನ ಹಾಕೋತಾ ಬರೋದು ಅಷ್ಟೇ. ಹಾಗೆ last size one point five ಇಂಚಸ್ದು ಕೂಡ ಅಗಲ ಏನಿರುತ್ತೆ ಎಲ್ಲ ಒನ್ ಒನ್ ಪಾಯಿಂಟ್ ಫೈವ್ ಅಗಲನೇ ಇರುತ್ತೆ, ಉದ್ದ ಮಾತ್ರ ವೇರಿಯೇಷನ್ ಆಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಈಗ ಹಾಕ್ತಾ ಇದ್ದೀನಲ್ಲ, ಇದು ಬಂದು ಒನ್ ಪಾಯಿಂಟ್ ಫೈವ್, ಇದು ಲಾಸ್ಟ್ ಒಂದು ಕೌಂಟಿಂಗ್ ಪೆಟಲು, ಇದು ಕೂಡ ಹದಿನೈದು. ಎಲ್ಲ ಕೌಂಟಿಂಗಲ್ಲೂ ಹದಿನೈದು ಹಾಕ್ತಾ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಟೆಪ್ ಬೈ ಸ್ಟೆಪ್ಪು. ನಾನು ಗ್ರೀನ್ ಕಲರ್ದು ಹದಿನೈದು ಪೆಟಲು, ಆರೆಂಜ್ ಹದಿನೈದು, ಹಾಗೆ ವೈಟ್ ಕಲರ್ ಹದಿನೈದು ಈ ರೀತಿ ಹಾಕ್ಕೊಂಡಿದ್ದೀನಿ. ನಾನು ನಿಮಗೆ ಸೈಜಸ್ ತೋರಿಸಿದ್ದೀನಲ್ಲ ಆ ರೀತಿ. ಈಗ ನೋಡಿ, ನೆಕ್ಸ್ಟ್ ಬಂದು ನಾನು ಒಂದು ಬೀಡ್ಸ್ ಹಾಕ್ತಾಯಿದ್ದೀನಿ, ಚಿಕ್ಕದ ಬೀಡ್ಸ್ ಹಾಕ್ತಾಯಿದ್ದೀನಿ. ಹಾಗೆ ಈ ರೀತಿ ಬಿಗ್ ಸೈಜ್ ಬೀಡ್ಸ್ ಏನಿದೆ ಅಲ್ಲ, ಇದನ್ನು ಕೂಡ ಒಂದು ಮೂರು ಬೀಡ್ಸ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ಅದಕ್ಕೆ ಒಂದರಿಂದ ಒಂದು ಹಿಂಡು ಸೆಪ್ರೇಟಾಗಿ ಕಾಣಬೇಕಲ್ವ, ಹಾಗಾಗಿ. ಮತ್ತು ಹಾಗೆ ಇನ್ನೊಂದು ಚಿಕ್ಕ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ಇದು ಈಗ ಒಂದು ಸೆಟ್ ಆಯಿತು. ಇದೇ ರೀತಿ ನಮಗೆ ಒಂದು ಸೈಡ್ಗೆ ಹತ್ತು ಸೆಟ್ ಬೇಕಾಗುತ್ತೆ. ನೀವು ಇದೇ ರೀತಿಯೇ ಮಾಡ್ಕೋತಾ ಹೋಗಬೇಕು, ಹತ್ತು ಸೆಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದೇ ರೀತಿ ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಮಾಡಿ ಈ ರೀತಿ ಬೀಡ್ಸ್ನ ಹಾಕೋತಾ ಈ ರೀತಿ ಒಂದು ಫ್ಲವರ್ ಏನಿದೆ, ಈ ಒಂದು ಬೆಲ್ ಏನಿದೆ, ಇದೇ ರೀತಿ ಬೆಲ್ಲ ನಾನು ಟೆನ್ ಬೆಲ್ಸ್ನ ಮಾಡಿದ್ದೀನಿ. ಇದು ಒನ್ ಸೈಡ್ಗೆ ಆಗುತ್ತೆ. ಕೊನೆಯದಾಗಿ ಒಂದು ಚಿಕ್ಕ ಬೀಡ್ಸ್ ಹಾಕಿದ್ದೀನಲ್ವ, ಈಗ ಲಾಸ್ಟ್ಗೆ ನಾವು ಇದೇ ರೀತಿ ಬಿಗ್ ಸೈಜ್ ಬೀಡ್ಸ್ನ ಒಂದು ಫೈವ್ ಹಾಕೋಬೇಕಾಗತ್ತೆ. ಹಾಗೆ ಇವಾಗ ಇನ್ನೊಂದು ಲಾಸ್ಟಿಗೆ ಚಿಕ್ಕ ಬೀಡ್ಸ್ನ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಚಿಕ್ಕ ಬೀಡ್ಸ್ ಹಾಕ್ಕೊಂಡು ಈ ರಿಂಗ್ಸ್ ಏನಿದೆ ಅಲ್ವಾ, ನಾನು ಯಾವಾಗಲೂ ನಿಮಗೆ ತೋರಿಸ್ತಾ ಇರ್ತೀನಿ, ಈ ರಿಂಗ್ನ ಇದಕ್ಕೆ ಕಟ್ಕೋಬೇಕು ಅಂತ ಹೇಳಿ. ಒಂದು ಸೈಡ್ದು ಫಿನಿಶಿಂಗ್ ಆಗಿತ್ತು.
ನೋಡಿ, ರಿಂಗ್ ರೆಡಿ ಆಯಿತು. ಇದೇ ರೀತಿ ನಾವು ಇನ್ನೊಂದು ಮಾಡ್ಕೊಂಡು ತೊಗೊಬರ್ಬೇಕು. ನೋಡಿ, ಇವಾಗ ನಾನು ಕುಚ್ಚನ್ನ ಕಟ್ತಾ ಇದ್ದೀನಿ. ಅದಕ್ಕೆ ನಾನಿವಾಗ ಫಸ್ಟು ಈ ಥರ ಒಂದು ಡಬ್ಲ್ಯೂ ಶೇಪಲ್ಲಿರೋದಾದರೂ ತೊಗೊಳ್ಳಿ, ಇಲ್ಲ ಓವೆಲ್ ಶೇಪ್ ಆದರೂ ನಡೆಯುತ್ತೆ. ಈ ರೀತಿ ನಾನು ಫೈವ್ ಪೆಟಲ್ಸ್ನ ಸ್ಟಾರ್ಟಿಂಗ್ ವೈಟ್ ಕಲರ್ ಹಾಕೋತಾ ಇದ್ದೀನಿ. ಈಗ ನಾನು ವೈಟ್ ಕಲರ್ ಫೈವ್ ಬೀಡ್ಸ್ ಹಾಕಿದ್ದೀನಿ, ಸಾರಿ ಫೈವ್ ಪೆಟಲ್ಸ್ ಹಾಕಿದ್ದೀನಿ. ಹಾಗೆ ಇದಕ್ಕೆ ಒಂದು ಬೀಡ್ಸ್ ಹಾಕಿ ಈಗ ಗ್ರೀನ್ ಕಲರ್ದು ಡಬ್ಲ್ಯೂ ಶೇಪ್ದು ಫೈವ್ ಪೆಟಲ್ಸ್ನ ಹಾಕ್ತಾಯಿದ್ದೀನಿ. ಇದು ಬಂದು ಲಾಸ್ಟ್ಗೆ ಕುಚ್ಚು ಕಟ್ತೀವಲ್ಲ, ಆ ಒಂದು ಡಿಸೈನ್ಗೋಸ್ಕರ ಮಾಡ್ತಾ ಇರೋದು. ನೋಡಿ, ಈ ರೀತಿ ಆದಮೇಲೆ ನಾನು ಇವಾಗ ಇನ್ನೊಂದು ಚಿಕ್ಕದು ಬೀಡ್ಸ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈಗ ಈ ರೀತಿ ದೊಡ್ಡ ಬೀಡ್ಸ್ ಏನಿರುತ್ತೆ ಅಲ್ವಾ, ಇದನ್ನು ಒಂದು ಆರು ಬೀಡ್ಸ್ನ ನಾನು ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಆರು ಕುಚ್ಚನ್ನ ಹಾಕಿ ಇದರ ಕೆಳಗಡೆ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜಾಗನ ಬಿಡೋಣ, ಜಾಗ ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಇದೇ ರೀತಿ ನಾನು ಮೂರು ಕುಚ್ಚನ್ನ ರೆಡಿ ಮಾಡಿಕೊಂಡು ತರ್ತೀನಿ. ನೋಡಿ, ಈ ರೀತಿ ನಾನು ಮೂರು ಕುಚ್ಚನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಬಂದು ಈ ರೀತಿ ಲಾಸ್ಟ್ ಕೊನೆದಾಗ ಏನಿರುತ್ತಲ್ವಾ, ನಾವು ಸ್ಟಾರ್ಟಿಂಗಲ್ಲಿ ಗಂಟು ಕಟ್ಟಿರ್ತೀವಲ್ಲ, ಅಲ್ಲಿಗೆ ಈ ಕುಚ್ಚನ್ನ ಕಟ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕುಚ್ಚನ್ನ ನಾನಿವಾಗ ಕಟ್ಟಿದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್ ಅಂತ ಹೇಳಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಈ ಡಿಸೈನು. ಈಗ ನಾವು ಮಾಡ್ಕೊಂಡಿದ್ದು ಒಂದು ಸೈಡಿಗೆ ಮಾಡ್ಕೊಂಡಿದ್ವಿ ಅಲ್ವಾ, ಸೊ ಇನ್ನೊಂದು ಸೈಡು ಇದೇ ರೀತಿಯೇ ಮಾಡ್ಕೋಬೇಕು. ಇದೇ ರೀತಿ ಕುಚ್ಚೆಲ್ಲ ಕಟ್ಕೊಂಡು ರೆಡಿ ಮಾಡ್ಕೋಬೇಕು. ಆಮೇಲೆ ಇವಾಗ ನಾನು ಸೆಂಟರಲ್ಲೂ ಕೂಡ ಸೇಮ್ ಇದೇ ರೀತಿಯೇ ಹಾಕೋಬೇಕಾಗುತ್ತೆ. ಇದ್ದೀರಲ್ಲ, ಈ ಡಿಸೈನ್ ಈ ರೀತಿ ಬಂದಿದೆ. ಒಂದು ಸೈಡ್ಗೆ ಟೆನ್ ಫ್ಲವರ್ಸ್ ಬಂದಿದೆ. ಫ್ಲವರ್ಸ್ ಅಂದರೆ ಈ ರೀತಿ ಒಂದು ಬೆಲ್ ಇರುತ್ತಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಗೆ ನೋಡಿ, ಸಿಕ್ಸ್ ಬೀಡ್ಸ್ನ ಹಾಕ್ಬಿಟ್ಟು ಕುಚ್ಚು ಕಟ್ಟಿದ್ದೀನಿ. ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಗೊತ್ತಾ, ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಒಂದು ಗಾರ್ಲ್ಯಾಂಡ್ ನೀವು ಮನೇಲಿ ಹಾಕಿದ್ರೆ ಖಂಡಿತ ಹೇಗೆ ಮಾಡಿದ್ದೀರಾ, ಎಲ್ಲಿಂದ ತರಿಸಿದ್ರಿ ಅಂತ ಅಂತೂ ಕೇಳ್ತಾರೆ. ಯಾಕಂದರೆ ಯೂನಿಕ್ ಆಗಿರೋವಂಥ ಡಿಸೈನ್ಸ್ ಇವೆಲ್ಲ. ನೋಡಿದ್ರಿ ಅಲ್ಲ, ಈ ರೀತಿ ನಾನು ಎರಡು ಸೈಡು ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇವಾಗ ಸೆಂಟರಲ್ಲಿ ಒಂದು ಎರಡು ರೀತಿ ಈ ರೀತಿ ಬರಬೇಕು. ನಾನು ಗಾರ್ಲ್ಯಾಂಡಲ್ಲಿ ಮೊದಲೇ ತೋರಿಸಿದ್ದೀನಿ ನಿಮಗೆ ಟೂ ಸೈಡ್ಸ್ ಹೇಗೆ ಮಾಡಿದ್ವಿ. ಇದು ಕೂಡ ಟೂ ಸೈಡ್ ಫ್ಲವರ್ ಮಾಡ್ಕೋಬೇಕಾಗುತ್ತೆ. ಈಗ ಫಸ್ಟು ಒಂದು ರಿಂಗ್ ತೊಗೊಂಡು ಆ ರಿಂಗಿಗೆ ಗಂಟು ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲೇ ಇದು ರಿಂಗ್ ಬೇಕಾಗುತ್ತೆ, ನಾವು ಯಾವುದೇ ರೀತಿ ಗಂಟು ಹಾಕೋದೇನೂ ಇರಲ್ಲ.
ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾವು ಒಂದು ಬೀಡ್ಸ್ ಹಾಕಿದ್ಮೇಲೆ ಮೂರು ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ ಅದೇ ರೀತಿಯೇ ಒಂದು ಪ್ಯಾಟರ್ನಲ್ಲಿ ಹಾಕೋಬೇಕಾಗುತ್ತೆ. ಇದೇ ರೀತಿ ಈಗ ನಾನು ಒಂದು ಫೋರ್ ಫ್ಲವರ್ಸ್ನ ರೆಡಿ ಮಾಡ್ಕೊಂಡ್ಬರ್ತೀನಿ, ಅಂದರೆ ಫೋರ್ ಬೆಲ್ಸ್ನ ರೆಡಿ ಮಾಡ್ಕೊಂಡು ಬರ್ತೀನಿ. ಒಂದು ಬೀಡ್ಸ್ ಹಾಕೋಣ, ಸ್ಮಾಲ್ ಬೀಡ್ಸ್ ಹಾಕಿ ಹಾಗೆ ಲಾಸ್ಟ್ಗೆ ಮೂರು ಬೀಡ್ಸ್ ಹಾಕಿ ಇನ್ನೊಂದು ಸ್ಮಾಲ್ ಬೀಡ್ಸ್ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇಷ್ಟು ಫಿನಿಶಿಂಗ್ ಆಯಿತು. ಈಗ ಫೈನಲ್ ನಾಲ್ಕು ಫ್ಲವರ್ ಆದಮೇಲೆ ಮತ್ತೆ ಇನ್ನೊಂದು ರಿಂಗ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಅದಕ್ಕೆ. ಇದೇನಿದೆ, ಇದು ಸೆಂಟರ್ ಒಂದು ಪಾರ್ಟ್ಗೆ ಬೇಕಾಗಿರೋವಂಥದ್ದನ್ನ ರೆಡಿ ಮಾಡಿದ್ದು. ಸೆಂಟರ್ ಪಾರ್ಟ್ಗೆ ಈ ರೀತಿ ನಾಲ್ಕಿರೋದು ಎರಡು ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಎರಡು ಸೆಟ್ ಆಗಬೇಕು. ಯಾಕಂದರೆ ನಾವು ಇವಾಗ ಇಲ್ಲಿಗೆ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರಿಂಗು ಮತ್ತು ಈ ರಿಂಗಿಗೆ ಸೇರಿಸಿ ನಾವು ಜಾಯಿಂಟ್ ಮಾಡಬೇಕು. ನೋಡಿದ್ರಲ್ಲ, ಇದು ಬಂದು ಸೆಂಟರ್ಗೆ ಬರುವಂಥದ್ದು. ಅಂದರೆ ನಾವು ಈ ರೀತಿ ಹಾಕ್ತೀವಲ್ವ, ಆ ಥರ ಸೆಂಟರ್ ಪಾರ್ಟ್ಗೆ ಬರುವಂಥದ್ದು. ಈಗ ನಾನು ಸೆಂಟರ್ಗೆ ಕೂಡ ಒಂದು ಕುಚ್ಚು ರೆಡಿಯಾಗಿದೆ. ನೋಡಿ, ಈ ರೀತಿ ಒಂದು ಸಿಂಗಲ್ ಏನಿರುತ್ತೆ ಇದೇ ರೀತಿ ಸೇಮಲ್ಲಿ ನಾನು ಸಿಂಗಲ್ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಇದಕ್ಕೆ ಕಟ್ಕೋಬೇಕಾಗತ್ತೆ ನಾವು. ಇಲ್ಲಿ ಏನಿರುತ್ತಲ್ವ, ಎರಡು ರಿಂಗ್ಸ್ ಏನಿರುತ್ತೆ, ಎರಡು ರಿಂಗ್ಸ್ಗೂ ಸೇರಿ ಕಟ್ಕೋಬೇಕು. ನೋಡಿದ್ರಲ್ಲ, ಇವಾಗ ಕುಚ್ಚು ರೆಡಿ ಆಯಿತು. ಅಂದರೆ ಈಗ ನಾನು ನಿಮಗೆ ಲಾಸ್ಟು ಎರಡು ಸೈಡು ಹೇಗೆ ಕುಚ್ಚು ಕಟ್ಟೋದು ಅಂತ ತೋರಿಸಿದ್ದೆ. ಅದರಲ್ಲಿ ಬಂದು ನಾನು ಸಿಕ್ಸ್ ಬೀಡ್ಸ್ ಹಾಕಿದ್ದೆ, ಆದರೆ ಇದರಲ್ಲಿ ಫೋರ್ ಬೀಡ್ಸ್ ಹಾಕ್ಬಿಟ್ಟು ತ್ರೀ ಕುಚ್ಚಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸೆಂಟರಲ್ಲಿ ಏನು ಸಿಂಗಲ್ ಒಂದು ಹೂ ರೆಡಿ ಆಗಿತ್ತಲ್ಲ, ಆ ಒಂದು ಥ್ರೆಡ್ಗೆ ಇದನ್ನು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಆಗ ಸೆಂಟರ್ ಪಾರ್ಟ್ಗೆ ಒಂದು ರೀತಿ ಫಿನಿಶಿಂಗ್ ತುಂಬ ಚೆನ್ನಾಗಿ ಕುಚ್ಚು ಕಟ್ಟಿದಾಗ ಬರುತ್ತೆ. ಹಾಗೆ ನೋಡಿ, ಈಗ ಫುಲ್ಲು ಎಲ್ಲನೂ ತ್ರೀ ಲೇಯರ್ಸು ರೆಡಿ ಆಯಿತು. ಸೆಂಟರ್ದು ಆಮೇಲೆ ಎರಡು ಸೈಡ್ದು ಹಾರ ರೆಡಿ ಆಯಿತು. ಇವಾಗ ನಾವು ಎಲ್ಲನೂ ಸೇರಿಸಿ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನಾವು ಎಲ್ಲದಕ್ಕೂ ರಿಂಗ್ಸ್ ಆ್ಯಡ್ ಮಾಡಿರ್ತೀವಲ್ಲ, ಅದರ ಸಹಾಯದಿಂದ ಎಲ್ಲನೂ ಒಂದು ಥ್ರೆಡ್ ತೊಗೊಂಡು ಎಲ್ಲನೂ ಒಟ್ಟೊಟ್ಟಿಗೆ ಕಟ್ಕೊಳ್ಳಿ. ಅಂದರೆ ಈ ಕಡೆ ಸೈಡ್ಗೆ ಈ ಕಡೆ ಸೈಡ್ಗೆ ಎಲ್ಲ ಸೈಡು ಕಟ್ಕೊಂಡ್ರೆ ಈ ಒಂದು ಗಾರ್ಲ್ಯಾಂಡ್ ಫಿನಿಶಿಂಗ್ ಆಗತ್ತೆ. ನೋಡಿದ್ರಲ್ಲ, ಈಗ ನಾನು ಡೋರ್ಗೆ ಹಾಕಿದ್ದೀನಿ, ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಖಂಡಿತ ಈ ಒಂದು ಗಾರ್ಲ್ಯಾಂಡ್ ಹೇಗೆ ಮಾಡೋದು ಅಂತ ಮನೇಲಿ ಟ್ರೈ ಮಾಡಿ. ನೋಡ್ತಾ ಇದ್ದೀರಲ್ಲ, ನಮ್ಮ ಡೋರ್ಗಂತೂ ತುಂಬಾ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇತ್ತು. ಹಾಗೆ ಈ ಗಾರ್ಲ್ಯಾಂಡ್ ಸೇಲ್ಗೂ ಕೂಡ ಇದೆ. Nine five nine fifty rupees for garland ಇದು. ನಿಮಗೆ ಮೈಸೂರಲ್ಲೂ ಕೂಡ ಅವೈಲೇಬಲ್ ಇರುತ್ತೆ, ಆಲ್ ಓವರ್ ಇಂಡಿಯಾ ಕೂಡ ಅವೈಲೇಬಲ್ ಇರುತ್ತೆ. ಮತ್ತು ಹಾಗೆ ಪೆಟಲ್ಸ್ ಕೂಡ ಸೇಲ್ಗಿದೆ ಅಂತ ಹೇಳಿದೆ. ಯಾರಿಗೆ ಬೇಕಾದ್ರೂ ನನಗೆ ಕಮೆಂಟ್ಸ್ ಮಾಡಿ. ಇನ್ಸ್ಟಾಗ್ರಾಮ I ಡಿನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದರಿಂದ ನೀವು ಮೆಸೇಜ್ ಮಾಡ್ಬೋದು. ಹಾಗಿದ್ದರೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ಇದೇ ರೀತಿ ಯೂನಿಕ್ ಆಗಿರುವಂಥ ಗಾರ್ಲ್ಯಾಂಡ್ಸ್ ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you for watching friends, bye.